ಇದು ಅಡುಗೆ ಬರದೇ ಇರೋರು ಸಹ ಈಸಿಯಾಗಿ ಮಾಡ್ಬೋದು. ಏನಂತೀರಾ ಅಲ್ವಾ? ವಾಪಸ್ ನೋಡಿ, ಇಲ್ಲಿ ತೆಗೆದು ನಾವು ಟಾಸ್ ಮಾಡುವಾಗ ಮೈಸೂರು ಪಾಕ್ ಥರ ಕಾಣ್ತಾ ಇದೆ, ಮೈಸೂರು ಪಾಕ್ ಥರ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಅಭಿರಾಮಿ ಕಿಚನ್ಗೆ ಸ್ವಾಗತ, ಸುಸ್ವಾಗತ. ನಾಡಿನ ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ನಾನು Abhirami Kitchen ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸಿಹಿ ತಿಂಡಿಯೊಂದಿಗೆ ಶುರು ಮಾಡೋಣ ನನ್ನ ವಿಡಿಯೋಸ್ನ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಮಾಡ್ತಾ ಇರುವಂತಹ ಸಿಹಿ ತಿಂಡಿಯ ಹೆಸರು ಸಂಕ್ರಾಂತಿ ಬರ್ಫಿ. ಸಂಕ್ರಾಂತಿ ಬರ್ಫಿ ಯಾಕೆ ಅಂತ ಹೇಳಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಶುರು ಮಾಡೋಣ. ಸಂಕ್ರಾಂತಿ ಬರ್ಫಿ ಅಂದರೆ ತುಂಬಾ ಸಿಂಪಲ್ ಆಗಿರುವಂತಹ ಸ್ವೀಟ್ ಇದು. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತುಂಬ ಹೆಲ್ದಿ ಕೂಡ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದೆ, ಬೇಗ ಬೇಗ ಆಗುತ್ತೆ. ಇದರಲ್ಲಿ ಒಂದು ಲಾಸ್ಟಿಗೆ ನಾನು ಒಂದು ಟ್ರಿಕ್ ಕೂಡ ಹೇಳ್ತೀನಿ, ತುಂಬ ಈಸಿ ಟ್ರಿಕ್ ಇದು. ಆಲ್ಮೋಸ್ಟ್ ಇದು ಈಸಿ ರೆಸಿಪಿನೇ, ಬಟ್ ಇದಕ್ಕಿಂತಲೂ ಒಂದು ಈಸಿ ಆಗಿರುವಂತಹ ಒಂದು ಟ್ರಿಕ್ ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ನಾವು ಎಷ್ಟು ಬೇಕು ಅಂತ ಹೇಳ್ಬಿಡ್ತೀನಿ. ನಾವಿವಾಗ ಒಂದು ಕಪ್ಪು ಬಿಳಿ ಎಳ್ಳು ತಗೊಂಡಿದ್ದೀನಿ. ಬಿಳಿ ಎಳ್ಳನ್ನು ಚೆನ್ನಾಗಿ ಒಂದು ಕಂದು ಬಣ್ಣ ಬರುವ ಹಾಗೆ ಹುರ್ಕೊಂಡ್ರೆ ಆಯಿತು. ಒಂದು ಕಪ್ಪು ಬಿಳಿ ಎಳ್ಳಿಗೆ ಅರ್ಧ ಕಪ್ಪು ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿರುವಂತಹ ಕಡಲೆ ಬೀಜ, ಒಂದು ಕಪ್ಪು ಎಳ್ಳಿಗೆ ಅರ್ಧ ಕಪ್ಪು ಕಡಲೆ ಬೀಜ, ಹಾಗೆ ಒಂದು ಕಪ್ಪು ಹಾಲಿನ ಪುಡಿ, ಒಂದು ಕಪ್ಪು ಬೆಲ್ಲದ ಪುಡಿ. ಅಂದರೆ ಬೆಲ್ಲನ ಕುಟ್ಟಿಟ್ಕೊಳ್ಳಿ, ಇಲ್ಲ ತುರಿದಿಟ್ಕೊಳ್ಳಿ. ಒಟ್ಟಿನಲ್ಲಿ ನಮಗೆ ಹಾಲಲ್ಲಿ, ಹಸಿ ಹಾಲಿನಲ್ಲಿ ಹಾಕಿದಾಗ ಅದು ಮೆಲ್ಟ್ ಆಗಬೇಕು. ತುಂಬ ಫೈನ್ ಆಗಿದ್ದರೆ, ಅಂದರೆ ಸ್ವಲ್ಪ ನೈಸ್ ಆಗಿದ್ದರೆ, ಪೌಡರ್ ಥರ ಇದ್ದರೆ ಒಳ್ಳೆಯದು ಕರಗಿಸ್ಕೊಳ್ಳೋಕ್ಕೆ ಅಂತ. ಮತ್ತು ಕಾಲು ಕಪ್ನಷ್ಟು ಗೋಡಂಬಿ. ಇದು ಒಂದು ಗೋಡಂಬಿ ಜಾಸ್ತಿ ಬೇಡ ಅಂತ ಹೇಳಿದ್ರೆ ಒಂದು ಎಂಟರಿಂದ ಹತ್ತು ಹಾಕ್ಬೋದು ಇಷ್ಟು ಮೆಷರ್ಮೆಂಟ್ಗೆ. ಬಟ್ ನಾನು ಕಾಲು ಕಪ್ ತಗೊಂಡಿದ್ದೀನಿ ಗೋಡಂಬಿ. ಮತ್ತು ಒಂದು ಅರ್ಧ ಲೀಟರ್ನಷ್ಟು ಹಾಲು ತಗೊಂಡಿದ್ದೀನಿ. ಇವಾಗ ನಾವು ಬೇಗ ಬೇಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಎಳ್ಳು, ಕಡಲೆ ಬೀಜ, ಹಾಗೆ ಹಾಲಿನ ಪುಡಿ, ಹಾಗೆ ಗೋಡಂಬಿನ ಹಾಕಿ ಪೌಡರ್ ಮಾಡ್ಕೊಂಡು ಬರೋಣ. ನಾನು ಪೌಡರ್ ಮಾಡ್ಕೊಂಡು ಬರ್ತೀನಿ.
ಈಗ ಎಳ್ಳು ಮತ್ತು ಕಡಲೆ ಬೀಜದ ಮಿಶ್ರಣ ಏನಿತ್ತಲ್ಲ ಅದನ್ನು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇದು ಒಂದು ಇದು ಇಷ್ಟು ನೈಸಾಗಿ ನಮಗೆ ತುಂಬ ನೈಸಾಗಿ, ಅಂದರೆ ಎಷ್ಟು ಅದು ತರಿ ತರಿ ಅಲ್ಲ, ತುಂಬ ನೈಸಾಗಿ ಇದನ್ನು ಪುಡಿ ಮಾಡಿಕೊಂಡು ಬಂದಿದ್ದೀನಿ. ಇದನ್ನು ಈಗ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನಾವು ಸ್ಟವ್ ಆನ್ ಮಾಡಬಾರ್ದು. ಸ್ಟವ್ ಆನ್ ಮಾಡದೇನೆ ಅರ್ಧ ಲೀಟರ್ ಹಾಲನ್ನ ನಾವು ಬಾಣಲಿನಲ್ಲಿ ಇಟ್ಕೊಳ್ಳೋಣ. ಅರ್ಧ ಲೀಟ್ರ್ ಹಾಲಿದೆ. ಅರ್ಧ ಲೀಟ್ರ್ ಹಾಲಿಗೆ ಒಂದು ಕಪ್ಪು ಒಂದು ಕಪ್ಪು ನಾನು ಎಳ್ಳು ಹೇಳಿದ್ನಲ್ಲ, ಎಷ್ಟು ಎಳ್ಳು ತಗೊಳ್ತೀರಾ ಅಷ್ಟೇ ಬೆಲ್ಲ ಹಾಕೊಳ್ಳಿ. ಅಕಸ್ಮಾತ್ ನೀವು ತುಂಬ ಸಿಹಿ ಇಷ್ಟಪಡ್ತೀರಾ ಅನ್ನೋದಾದರೆ ಇನ್ನೊಂದು ಕಾಲು ಕಪ್ ಎಕ್ಸ್ಟ್ರಾ ಹಾಕೋಬೋದು. ಬಟ್ ಇಷ್ಟು ಸಿಹಿ ಬ್ಯಾಲೆನ್ಸ್ಡ್ ಆಗಿರುತ್ತೆ, ತುಂಬ ಸಿಹಿನೂ ಅಲ್ಲ ತುಂಬ ಸಪ್ಪೆನೂ ಅಲ್ಲ, ಆ ರೀತಿ ಇರುತ್ತೆ. ಸೊ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಹಾಗಾಗಿ ಇದು ಇವಾಗ ಪೂರ್ತಿಯಾಗಿ ಈ ಬೆಲ್ಲನ ಕರಗಿಸ್ಕೊಳ್ಳೋಣ. ನೆನಪಲ್ಲಿ ಇಟ್ಕೊಳ್ಳಿ, ಹಾಲು ನಾವಿನ್ನೂ ಬಿಸಿಗಿಟ್ಟಿಲ್ಲ, ಹಾಲಿನ್ನೂ ತಣ್ಣಗೇನೆ ಇದೆ. ಇದು ಹಸಿ ಹಾಲು, ಕಾಯಿಸಿರೋ ಹಾಲು ಅಲ್ಲ ಇದು. ಹಸಿ ಹಾಲನ್ನು ಫಸ್ಟು ನಾವು ಬಾಣಲಿಗೆ ಹಾಕ್ಕೊಂಡು ಸ್ಟವ್ ಆನ್ ಮಾಡೋದಕ್ಕೂ ಮುಂಚೆ ನಾವು ಬೆಲ್ಲನ ಹಾಕಿ ಕರಗಿಸ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಆನ್ ಮಾಡಿದರೆ ಹಾಲು ಬಿಸಿ ಇದ್ದರೆ ಬೆಲ್ಲ ಹಾಕುವಾಗ ಹಾಲು ಒಡೆದು ಹೋಗುತ್ತೆ. ಹಾಗಾಗಿ ನಾವು ಹಾಲನ್ನು ಇನ್ನೂ ಬಿಸಿಗಿಟ್ಟಿಲ್ಲ. ಇದನ್ನು ಚೆನ್ನಾಗಿ ಬೆಲ್ಲ ಪೂರ್ತಿಯಾಗಿ ಕರಗುವವರೆಗೂ ತಿರುಗಿಸ್ಕೊಳ್ಬೇಕು. ಬೆಲ್ಲ ಶುದ್ಧವಾಗಿದ್ದರೆ, ಅಂದರೆ ನಿಮಗೆ ಅನಿಸಿದ್ರೆ ಇದರಲ್ಲಿ ಕಸ ಇಲ್ಲ, ಸೊ ಒಂದೊಂದು ಸಲ ಬೆಲ್ಲ ಕರಗಿಸಿ ಸೋಸ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಹುಲ್ಲು, ಕಸ, ಕಬ್ಬಿನ ಜಲ್ಲೆ ಎಲ್ಲ ಇರುತ್ತೆ. ಹಾಗಾಗಿ ಕಸ ಇಲ್ಲ ಅಂತ ನಿಮಗೆ ಕನ್ಫರ್ಮ್ ಇದ್ದರೆ ಹಾಲಲ್ಲಿ ಬೆಲ್ಲನ ಇಷ್ಟಕ್ಕೆ ಕರಗಿಸ್ಕೊಂಡು ನಾವು ಮುಂದೆ ಕುಕ್ಕಿಂಗ್ ಏನಿದೆ ನಾವು ಶುರು ಮಾಡ್ಬೋದು. ಅಥವಾ ನಿಮಗೇನಾದರೂ ಬೆಲ್ಲದಲ್ಲಿ ಕಸ ಇದೆ ಅಂತ ಅನಿಸಿತು ಅಂತ ಹೇಳಿದ್ರೆ ಬೆಲ್ಲ ಕರಗಿದ ತಕ್ಷಣ ಒಂದ್ಸಲ ಸೋಸ್ಕೊಂಡ್ಬಿಡಿ. ಸೋಸ್ಕೊಂಡ ನಂತರ ಮತ್ತೆ ಇದೇ ಬಾಣಲಿಗೆ ಹಾಕ್ಬಿಟ್ಟು ಮುಂದಿನ ಕುಕ್ಕಿಂಗ್ ಏನಿರುತ್ತೆ ಮಾಡ್ಕೊಳ್ಬೋದು. ಈಗ ಈ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಇದಕ್ಕೆ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೋಣ.
ಈಗಲೂ ಸಹ ನಾನು ಸ್ಟವ್ ಆನ್ ಮಾಡಿಲ್ಲ, ಹಾಗೆ ಇದು ಪೂರ್ತಿ ಎಲ್ಲ ಮಿಕ್ಸ್ ಆಗೋವರೆಗೆ ಕಲಸಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಸ್ಟವ್ ಆನ್ ಮಾಡ್ಕೊಳ್ಳಿ. ಈ ಬರ್ಫಿಯ ಇನ್ನೊಂದು ವಿಶೇಷತೆ ಹೇಳ್ಬಿಡ್ತೀನಿ. ಇದು ರುಚಿಯಾಗಿರುವಂತಹ ಸ್ವೀಟ್ ಹೌದು, ರುಚಿ ಮಾತ್ರ ಅಲ್ಲ, ಸುಲಭವಾಗಿ ಮಾಡುವಂಥದ್ದಲ್ವ, ಅದ್ರ ಜೊತೆ ಜೊತೆಗೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದು ಸಂಕ್ರಾಂತಿಗೆ ಅಂತ ಮಾತ್ರ ಅಲ್ಲ, ಈ ಚಳಿಗಾಲ ಕಳೆಯೋವರೆಗೂ ನೀವು ಈ ಸ್ವೀಟ್ ಮಾಡ್ಕೊಂಡು ತಿಂದರೆ ನಿಮಗೆ ಮೈಕೈ ನೋವು ಬರಲ್ಲ, ಮೂಳೆ ನಮಗೆ ಸ್ಟ್ರಾಂಗ್ ಮಾಡುತ್ತೆ. ಕಾರಣ ಎಳ್ಳಿದೆ, ಮತ್ತು ಕಡಲೆ ಬೀಜ ಇದೆ, ಬೆಲ್ಲ ಇದೆ. ಬೆಲ್ಲದಲ್ಲಿ ನಮಗೆ ಕಬ್ಬಿಣಾಂಶ ಸಿಗತ್ತೆ, ಎಳ್ಳಲ್ಲಿ ನಮಗೆ ನಮ್ಮ ಮೂಳೆಗೆ ಬೇಕಾಗಿರುವಷ್ಟು ಕ್ಯಾಲ್ಶಿಯಂ ಸಿಗತ್ತೆ. ಹಾಗೆ ಇದರಲ್ಲಿ ಕಡಲೆ ಬೀಜ ಇರೋದ್ರಿಂದ ಕಡಲೆ ಬೀಜದಲ್ಲಿರುವ ಒಂದು ಎಣ್ಣೆ ಪಸೆ ಏನಿದೆ ಅದು ನಮ್ಮ ಜಾಯಿಂಟ್ಗಳಿಗೆ ತುಂಬ ಒಳ್ಳೆಯದು. ಹಾಗಾಗಿ ಈ ಸ್ವೀಟನ್ನ ಚಳಿಗಾಲದಲ್ಲಿ ಮಾಡಿಕೊಂಡು ತಿಂದರೆ ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಈ ಮಿಶ್ರಣ ಹಾಲು ಜೊತೆಗೆ ಪೂರ್ತಿಯಾಗಿ ಮಿಕ್ಸ್ ಆಗಿದೆ. ಸೊ ಇವಾಗ ನಾವು ಸ್ಟವ್ ಆನ್ ಮಾಡ್ಕೊಳ್ಳೋಣ. ಈಗ ಕೈ ಬಿಡದೆ ಕಂಟಿನ್ಯೂಸ್ ಆಗಿ ತಿರುಗ್ತಾ ಇರಿ. ತಳ ಹತ್ತೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾ ಇರಿ. ಒಂದು ಹದ ಬಂದ ನಂತರ ನಿಧಾನವಾಗಿ ತಿರುಗಿಸ್ಕೊಂಡ್ರೆ ಸಾಕಾಗತ್ತೆ. ಬಟ್ ಈಗ ಇದು ಬಿಸಿ ಆಗುವಾಗ ಕೈ ಬಿಡದೆ ತಿರುಗಿಸ್ಕೊಂಡ್ರೆ ಒಳ್ಳೆಯದು. ಮತ್ತು ಈ ಸ್ವೀಟ್ಗೆ ನಾವು ತುಪ್ಪ ಬಳಸೋದಿಲ್ಲ. ಯಾಕೆಂತ ಹೇಳಿದ್ರೆ ಎಳ್ಳು ಮತ್ತು ಕಡಲೆ ಬೀಜದಲ್ಲಿರುವಂತಹ ಒಂದು ಎಣ್ಣೆ ಅಂಶ ಏನಿದೆ ಅದರಲ್ಲೇ ಇದು ಸರಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಇದಕ್ಕೆ ನಾವು ತುಪ್ಪ ಬಳಸೋದಿಲ್ಲ. ಎರಡನೇ ವಿಚಾರ ಅಂತ ಹೇಳಿದ್ರೆ ಇದಕ್ಕೆ ನಾವು ಏಲಕ್ಕಿ ಬಳಸೋದಿಲ್ಲ. ಬೇಕಾದರೆ ನೀವು ಏಲಕ್ಕಿ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ನಾವು ಬಳಸೋದಿಲ್ಲ. ಕಾರಣ, ನಾವು ಯಾವುದೇ ಒಂದು ಸ್ವೀಟ್ ಮಾಡಿದಾಗ್ಲೂ ಏಲಕ್ಕಿ ಎಲ್ಲ ಸ್ವೀಟ್ಗೂ ಹಾಕ್ತೀವಿ, ಬಟ್ ಆ ಬೇಸ್ ಅಂತ ನಾವು ಏನು ಯೂಸ್ ಮಾಡ್ತೀವಲ್ವ, ಮೇನ್ ಐಟಮ್ ಏನು ಯೂಸ್ ಮಾಡಿರ್ತೀವಿ ಅದ್ರದ್ದು ಒಂದು ಫ್ಲೇವರ್ ನಮಗೆ ಸಿಗೋದೇ ಇಲ್ಲ. ಹಾಗಾಗಿ ನಮಗೆ ಇದರಲ್ಲಿ ಎಳ್ಳಿನ ಫ್ಲೇವರ್ ಸಿಕ್ಕುತ್ತೆ. ಹಾಗಾಗಿ ನಮಗೆ ಇದರಲ್ಲಿ ಏಲಕ್ಕಿನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಮಾಡಿದ್ರೆ ಅದರ ಒಂದು ಒರಿಜಿನಲ್ ಟೇಸ್ಟು ಅಥವಾ ಒರಿಜಿನಲ್ ಫ್ಲೇವರ್ ಏನಿರುತ್ತೆ ಅದನ್ನು ಕಳ್ಕೊಂಡ್ಬಿಡತ್ತೆ. ಹಾಗಾಗಿ ನಾವು ಮೇನಾಗಿ ಬಳಸುವಂತಹ ಪದಾರ್ಥಗಳಲ್ಲಿ ಏನಾದರೂ ನಮಗೆ ಫ್ಲೇವರ್ ಇದೆ ಅಂತ ಹೇಳಿದರೆ ಆ ಫ್ಲೇವರ್ನ ನಾವು ಕಾಪಾಡ್ಕೊಳ್ಬೇಕು ಅಂತ ಹೇಳಿದರೆ ಆದಷ್ಟು ಏಲಕ್ಕಿನ ಕಡಿಮೆ ಹಾಕಬೇಕು, ಇಲ್ಲ ಅಂತಂದರೆ ಬಳಸಬಾರ್ದು. ಬಟ್ ಇದರಲ್ಲಿ ನಾವು ಏಲಕ್ಕಿ ಹಾಕಲ್ಲ. ಹಾಗೆಯೇ ಇದರದ ಇನ್ನೊಂದು ವಿಶೇಷತೆ ಅಂದರೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ಬಳಸುವಂತಹ ಎಳ್ಳು, ಬೆಲ್ಲ, ಕಡಲೆ ಬೀಜ ಇವನ್ನೆಲ್ಲ ಹಾಕಿ ಮಾಡಿರೋದ್ರಿಂದ ಇದನ್ನು ನಾನು ಸಂಕ್ರಾಂತಿ ಬರ್ಫಿ ಅಂತ ಹೆಸರಿಟ್ಟಿರೋದು. ಇದು ನಾನೇ ನಾಮಕರಣ ಮಾಡಿರೋದು. ಎಷ್ಟು ತೆಳುವಾಗಿತ್ತಲ್ವಾ? ಇದೊಂದು ಐದು ನಿಮಿಷ ಕುದ್ರೇ ಇದು ಸ್ವಲ್ಪ ಗಟ್ಟಿಯಾಗ್ಬಿಡತ್ತೆ. ಒಂದು ಹತ್ತು ನಿಮಿಷದಲ್ಲಿ ಇದು ಹಲ್ವಾ ಅಂದರೆ ಬರ್ಫಿ ಹಲ್ವಾ ಕನ್ಸಿಸ್ಟೆನ್ಸಿ ಬರುತ್ತೆ. ಹಾಗೆ ತಿರುಗಿಸ್ತಾ ಇದ್ದರೆ ನಿಮಗೆ ಒಂದು ಹತ್ತು ಹನ್ನೆರಡು ನಿಮಿಷದಲ್ಲಿ ಇದು ಬರ್ಫಿ ಕನ್ಸಿಸ್ಟೆನ್ಸಿ ಬಂದ್ಬಿಡತ್ತೆ. ಈ ಬರ್ಫಿಗೆ ನಾವು ಒಂದು ಸ್ವಲ್ಪನೂ ತುಪ್ಪ ಹಾಕಿಲ್ಲ. ಇದು ಬೇಯ್ತಾ ಬರ್ತಾ ಇದ್ದಾಗೇ ಸೈಡ್ಸ್ ಎಲ್ಲ ಬಿಡೋದಕ್ಕೆ ಶುರು ಆಗೋಗುತ್ತೆ. ಆಗ ಇದು ಆಗಿದೆ ಅಂತ ಅರ್ಥ. ಇವಾಗ ಇದು ಇನ್ನೇನು ಆಗ್ತಾ ಬರ್ತಾ ಇದೆ. ನಾನು ವಿಡಿಯೋ ಮೊದಲಲ್ಲಿ ಹೇಳಿದ್ದೆ ನಿಮಗೆ ಇದೊಂದು ಸುಲಭವಾಗಿರುವಂತಹ ಒಂದು ಸ್ವೀಟು, ಬಟ್ ಅದಕ್ಕಿಂತನೂ ಒಂದು ಸುಲಭ ಅಂತ ಏನು ಮಾಡ್ತೀನಿ ಅಂದರೆ ಸಂಕ್ರಾಂತಿ ಹಬ್ಬದಲ್ಲಿ ಮಾತ್ರ. ಹೇಗಿದ್ರೂ ಸಂಕ್ರಾಂತಿ ಹಬ್ಬಕ್ಕೆ ನೀವು ಎಳ್ಳು ಬೆಲ್ಲ ಕಡಲೆ ಬೀಜ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಹಬ್ಬ ಮುಗಿದ ನಂತರ ಅದೇನಾದರೂ ಮನೆಯಲ್ಲಿ ನಿಮಗೆ ಹೆಚ್ಚಿಗೆ ಇದೆ ಅಂತ ಅನಿಸಿದ್ರೆ ಅದೆಲ್ಲವನ್ನು ಒಂದ್ಸಲ ಮಿಕ್ಸಿನಲ್ಲಿ ಹಾಕಿ ಪುಡಿ ಮಾಡಿ, ಪುಡಿ ಮಾಡಿದ ನಂತರ ಇರೋ ಪ್ರೊಸೀಜರ್ ಸೇಮ್ ಇವಾಗ ಹೇಗೆ ಮಾಡ್ತಾ ಇದ್ದೀನಿ ಅದೇ ಪ್ರೊಸೀಜರ್ ಇರುತ್ತೆ. ಪುಡಿ ಮಾಡಿದ ನಂತರ ಇದೇ ರೀತಿ ಮಾಡ್ಕೊಳ್ಳಿ, ಇದೇ ಟೇಸ್ಟ್ ಬರುತ್ತೆ. ಅಂದರೆ ಸ್ವಲ್ಪ ಸ್ವಲ್ಪ ಚೇಂಜ್ ಆಗುತ್ತೆ, ಇದೇ ಟೇಸ್ಟ್ ಬರಲ್ಲ, ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಕೊಬ್ಬರಿ ಇರುತ್ತಲ್ವ, ನಾನು ಇದರಲ್ಲಿ ಕೊಬ್ಬರಿ ಸೇರಿಸಿಲ್ಲ. ಕೊಬ್ಬರಿ ಸೇರಿಸಿದ್ರೆ ಮತ್ತೆ ಟೇಸ್ಟೇ ಬೇರೆ ಆಗ್ಬಿಡತ್ತೆ. ಆಮೇಲೆ ನಾರ್ಮಲ್ ಆಗಿ ನಮಗೆ ಹೇಗೆ ಎಳ್ಳು ಬೆಲ್ಲ ತಿಂತೀವಲ್ಲ ಅದೇ ಟೇಸ್ಟೇ ಇರುತ್ತೆ. ಹಾಗಾಗಿ ಇದಕ್ಕೆ ಕೊಬ್ಬರಿ ಸೇರಿಸಿಲ್ಲ. ಕೊಬ್ಬರಿನೂ ಸೇರಿಸಿ ಮಾಡ್ಬೋದು, ಬಟ್ ಇದರಲ್ಲಿ ನಾನು ಸೇರಿಸಿಲ್ಲ. ಆ ಟೆಕ್ಸ್ಚರು ಮತ್ತು ಆ ಒಂದು ಟೇಸ್ಟು ಹೇಗಿದ್ರೂ ಸ್ವಲ್ಪ ವೇರಿ ಆಗೇ ಆಗತ್ತೆ. ನಾವು ಸೇರಿಸೋ ಪ್ರ ನಾವು ಮಾಡೋ ಅಡುಗೆನಲ್ಲಿ ಸೇರಿಸೋ ಪ್ರತಿಯೊಂದು ಪದಾರ್ಥದಲ್ಲೂ ಅಥವಾ ಬಿಡುವ ಪ್ರತಿಯೊಂದು ಪರ ಪದಾರ್ಥದಲ್ಲೂ ನಮಗೆ ಟೇಸ್ಟ್ ವೇರಿ ಆಗತ್ತೆ, ಟೇಸ್ಟ್ ವ್ಯತ್ಯಾಸ ಆಗೇ ಆಗತ್ತೆ. ಸೊ ನಮಗೆ ರುಚಿ ವ್ಯತ್ಯಾಸ ಬರಬಾರ್ದು ಅಂತ ಹೇಳಿದ್ರೆ ಈಗ ಹೇಳಿದ ಪ್ರೊಸೀಜರ್ನಲ್ಲೇ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಮನೆಯಲ್ಲಿ ಎಳ್ಳು ಬೆಲ್ಲ ಜಾಸ್ತಿ ಉಳಿದಿತ್ತು ಅಂತ ಹೇಳಿದ್ರು ಸಹ ಒಮ್ಮೆ ಇದನ್ನು ಟ್ರೈ ಮಾಡಿ.
ಆಲ್ಮೋಸ್ಟ್ ಆಯಿತು ಇದು. ನೋಡಿ, ಸೈಡ್ಸ್ ಎಲ್ಲ ನೀಟಾಗಿ ಬಿಟ್ಕೊಳ್ತಾ ಬರ್ತಾ ಇದೆ. ಹಾಗೆ ಇದಿನ್ ಒಂದು ಫುಲ್ ಒಂದು ಡೋ ಥರ ಫಾರ್ಮ್ ಆಗೋಕ್ಕೆ ಶುರು ಆಗುತ್ತೆ. ಅಲ್ಲಿವರೆಗೆ ಮಾಡಿಕೊಂಡ್ರೆ ಸಾಕು. ನಾವು ಬೇಕ್ರಿನಲ್ಲೆಲ್ಲ ಸ್ವೀಟ್ಸ್ ನೋಡ್ತಾ ಇರ್ತೀವಿ, ನೋಡುವಾಗ ತಿನ್ನೋದಕ್ಕೆ ಆಸೆ ಆಗತ್ತೆ, ಮಾಡೋದಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ಅಷ್ಟೆಲ್ಲ ಟೈಮ್ ಯಾರಿಗೂ ಇಲ್ಲ ಈಗ ಅಲ್ವಾ? ಬಟ್ ಈ ಒಂದು ಸ್ವೀಟು, ಆ ವಿಚಾರನೂ ನಾನು ನಿಮ್ಗೆ ಹೇಳಬೇಕು. ಇದೊಂದು ಸ್ವೀಟು ನಿಮಗೆ ಮೈಸೂರು ಪಾಕ್ ಥರನೂ ಟೇಸ್ಟ್ ಕೊಡುತ್ತೆ, ಕಾಜು ಕಟ್ಲಿ, ಕಾಜು ಬರ್ಫಿ ಆ ಥರನೂ ಟೇಸ್ಟ್ ಕೊಡುತ್ತೆ. ಇದು ಒಂದು ಸ್ವೀಟ್ ತುಂಬ ಸ್ವೀಟ್ಗೆ ಒಂಥರ ಮಿಕ್ಸ್ ಆಗಿರೋ ಥರ ಟೇಸ್ಟ್ ಇದು. ಅದಕ್ಕೆ ಒಂದ್ಸಲ ನೀವು ಟ್ರೈ ಮಾಡಿ, ನಿಮಗೆ ಯಾವ ಟೇಸ್ಟ್ ಅಂತ ಅನ್ನಿಸ್ತು, ಯಾವ ಸ್ವೀಟ್ನ ಟೇಸ್ಟ್ ನಿಮಗೆ ಇದರಲ್ಲಿ ಫೀಲ್ ಆಯಿತು ಅಂತಲೂ ಒಂದ್ಸಲ ಕಮೆಂಟ್ ಮಾಡಿಬಿಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇಷ್ಟ ಆಗಿದ್ದರೆ ಮಾತ್ರ ಲೈಕ್ ಮಾಡಿ. ಓಕೆ, ಈಗ ನಮ್ಮ ಹಲ್ವಾ ಹದಕ್ಕೆ ಬಂದಿದೆ, ನೋಡ್ಬೋದು. ಇದು ನಿಮಗೆ ಹಲ್ವಾ ಹದಕ್ಕೆ ಬಂದಿದೆ. ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ ಹಾಕ್ಬೋದು, ಬಟ್ ಇದು ಹೀಗೆ ತಿಂದರೆ ಚೆನ್ನಾಗಿರುತ್ತೆ. ಬಟ್ ಗಾರ್ನಿಷಿಗೆ ಹಾಕ್ಬೋದು. ಈಗ ಇದು ರೆಡಿ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಪಾತ್ರೆನಲ್ಲೂ ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ಒಂದು ಒಂದು ನಿಮಿಷನೂ ಬೇಡ, ಒಂದು ಮೂವತ್ತು ಸೆಕೆಂಡು ಇದರಲ್ಲೇ ಆರಿಸಿ ಇಟ್ಬಿಡಿ. ಇದು ಮಾಡೋಕ್ಕೂ ಮುಂಚೆ ನಾನು ಟ್ರೈನಲ್ಲಿ ಸ್ವಲ್ಪ ಪಿಸ್ತಾ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿಕೊಂಡಿದ್ದೆ. ಮತ್ತು ಫಸ್ಟ್ ಹುರಿದಿಟ್ಕೊಂಡಿದ್ವಲ್ಲ ಎಳ್ಳು, ಅದು ಪಿಸ್ತಾ ಮತ್ತು ಹುರಿದಿರುವಂಥ ಎಳ್ಳನ್ನು ಸ್ವಲ್ಪ ಮೇಲೆ ಹಾಕಿಟ್ಟಿದ್ದೀನಿ ಟ್ರೈನಲ್ಲಿ ಟ್ರೈನಲ್ಲಿ ಸೆಟ್ ಮಾಡಿಟ್ಕೊಂಡಿದ್ದೀನಿ. ಇವನ್ ಇದರಲ್ಲಿ ಸಹ ನಾವು ತುಪ್ಪ ಅದು ಇದು ಹಾಕಬೇಕು ಅಂತಲೂ ಏನೂ ಇಲ್ಲ. ಸೊ ಈಗ ನಮ್ಮ ಬರ್ಫಿ ರೆಡಿಯಾಗಿದೆ. ಈಗ ನಾವು ಟ್ರೇಗೆ ಹಾಕಿ ಸೆಟ್ ಮಾಡ್ಕೊಳ್ಳೋಣ.
ನೋಡಿ ನೋಡಿ ನೋಡೋದಕ್ಕೆ ಮೈಸೂರು ಪಾಕು, ತಿನ್ನೋದಕ್ಕೆ ಕಾಜು ಬರ್ಫಿ. ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಸೆಟ್ ಮಾಡಿದರೆ ಇದೊಂದು ಅರ್ಧ ಗಂಟೆ ಸಾಕು. ಅರ್ಧ ಗಂಟೆನಲ್ಲಿ ಸೆಟ್ ಆಗಿಬಿಡುತ್ತೆ. ಅರ್ಧ ಗಂಟೆ ಸೆಟ್ ಆದಮೇಲೆ ನಾವಿದನ್ನು ಡಿಮೋಲ್ಡ್ ಮಾಡಿ ಈ ಮೋಲ್ಡಿಂದ ತೆಗೆದುಬಿಟ್ಟು ನಮಗೆ ಯಾವ ಶೇಪ್ ಬೇಕು ಕಟ್ ಮಾಡ್ಕೊಳ್ಳೋಣ. ಸೊ ನಮ್ಮ ಬರ್ಫಿ ಮಾಡಿ ತಯಾರಾಗಿದೆ. ಈಗ ಇವರು ಸ್ವಲ್ಪ ರೆಸ್ಟ್ ಮಾಡಲಿ, ಸೆಟ್ ಆಗಲಿ. ಆಮೇಲೆ ನಾವು ಇವ್ರನ್ನ ತೆಗೆದು ಕಟ್ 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 ಮಾಡಿ ಯಮ್ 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 ತಿನ್ನೋಣ. ಓಕೆ, ಸೊ ನಮ್ಮ ಬರ್ಫಿ ಈಗ ರೆಡಿಯಾಗಿದೆ. ಇವರು ಸ್ವಲ್ಪ ಹೊತ್ತು ಸೆಟ್ ಆಗಲಿ, ನಾವೊಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ನೋಡೋಣ ಇವ್ರನ್ನ, ನಿಮ್ಮನ್ನೆಲ್ಲ ಅರ್ಧ ಗಂಟೆ ಬಿಟ್ಟು ಇವ್ರನ್ನ ನೋಡ್ತೀನಿ. ಅರ್ಧ ಗಂಟೆ ಸೆಟ್ ಆಗೋದಕ್ಕಿಟ್ಟ ಮೇಲೆ ಇದು ಇವಾಗ ಚೆನ್ನಾಗಿ ಸೆಟ್ ಆಗಿದೆ. ಇವಾಗ ನಾವು ಇದನ್ನು ಡಿಮಾಲ್ಡ್ ಮಾಡಿ ಈ ಟ್ರೇಯಿಂದ ತೆಗೆದು ನಾವು ಸ್ಲೈಸಸ್ ಮಾಡಿ ತಿನ್ನೋಣ. ಡಿಮಾಲ್ಡ್ ಆಯಿತು. ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂದರೆ ನಾವು ಪೀಸಸ್ ಆಗಿ ಕಟ್ ಮಾಡೋಣ. ಸೊ ಫ್ರೆಂಡ್ಸ್, ನಮ್ಮ ರುಚಿಕರವಾದ ಹಾಗೂ ಸುಲಭವಾದ ಸಂಕ್ರಾಂತಿ ಬರ್ಫಿ ಸವಿಯೋದಕ್ಕೆ ಸಿದ್ಧವಾಗಿದೆ. ಇದನ್ನು ನೀವುಗಳೆಲ್ಲ ಮನೆಯಲ್ಲಿ ಮಾಡಿಕೊಂಡು ತಿಂದು ರುಚಿ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.